Welcome to Wishful Aduge Mane.
Welcome to Wishful Aduge Mane. ಇವತ್ತು ಜೋಳದಿಂದ ಸ್ಪೆಷಲ್ ಪ್ರತಿಭಾ.
ಹಾಂ ಹೌದು ಆಶಾ, ಇವತ್ತೇ ಜೋಳದಿಂದ ಅಂದರೆ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀವಿ. ಡಯಾಬಿಟೀಸ್ ಇದ್ದವ್ರೂ ತಿನ್ಕೋಬೋದು. ಬಟ್ ಇಲ್ಲಿ ನಾವು ಇವತ್ತೇ ಇಡೀ ಜೋಳನ ಯೂಸ್ ಮಾಡ್ತಾ ಇಲ್ಲ. ಇದರ ಬದಲಾಗಿ ಇಲ್ಲಿ ನಾವು ಜೋಳದ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀವಿ.
ಓಕೆ.
ಸೊ ಪ್ಯೂವರ್ ಜೋಳದ್ದೇ ಹಿಟ್ಟನ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬರೀ ಇಲ್ಲಿ ಪ್ಯೂವರ್ ಜೋಳನೇ ನಿಮ್ಗೆ ತೋರಿಸಿರೋದು. ಜೋಳದ ಒಳಗಡೆ ಯಾವುದೇ ಥರ ಅಕ್ಕಿ ಆಗಲಿ, ಸೋಯಾಬೀನ್ಸ್ ಆಗಲಿ ಕೆಲವೊಬ್ರು ಯೂಸ್ ಮಾಡ್ತಾರೆ ಅಥವಾ ರಾಗಿ ಹಾಕ್ತಾರೆ.
ಹಾಂ
ನಾ ಯಾವುದು ಯೂಸ್ ಮಾಡ್ತಾ ಇಲ್ಲ. ಪ್ಯೂವರ್ ಜೋಳದ ಹಿಟ್ಟಿಂದಾನೇ ಇವತ್ತಿನ ಒಂದು ರೆಸಿಪಿನ ನಾವು ಮಾಡೋಣ. ಒಂದು ಸರ್ತಿ ಮಾಡಿ ವರ್ಷಾನುಗಟ್ಲೆನೂ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು.
ಹಾಂ, ಬರೀ ಒಂದು ಜೋಳ ಇದ್ದರೆ ಸಾಕಾಗತ್ತೆ.
ಸಾಕು, ಜೋಳದ ಹಿಟ್ಟು ಇದ್ದರೆ ಸಾಕು.
ಓಕೆ ಓಕೆ.
ನೋಡಿ, ಇಲ್ಲಿ ದಪ್ಪ ತಳ ಇರೋ ಪಾತ್ರೆನ ತೊಗೊಂಡಿರೋದು. ಇಲ್ಲಿ ನಾನು ಕುಕ್ಕರೇ ತೊಗೊಂಡಿದ್ದೀನಿ, ಯಾಕಂದರೆ ತಳನೂ ದಪ್ಪ ಇರುತ್ತೆ, ಕುದಿಬೇಕಾದ್ರೂ ನೀಟಾಗಿ ಕುದಿಯುತ್ತೆ ಅಂತ ಹೇಳಿಬಿಟ್ಟು.
ಕುದಿಯುತ್ತೆ. ಓಕೆ.
ಇಲ್ಲಿ ನೋಡಿ, ಒಂದು ಮೆಜರ್ಮೆಂಟನ್ನು ತೊಗೊಳ್ಳಿ. ಇಲ್ಲಿ ನಾನು ಗ್ಲಾಸ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇಲ್ಲಿ ಕಪ್ ಮೆಜರ್ಮೆಂಟು, ಬೌಲ್ ಮೆಜರ್ಮೆಂಟು ಯಾವುದೇ ತೊಗೊಳ್ಳಿ, ಬಟ್ ಮೆಜರ್ಮೆಂಟ್ ಮಾತ್ರ ನೀಟಾಗಿ ಫಾಲೋ ಮಾಡಿ. ಇಲ್ಲಿ ನೋಡಿ, ಇವಾಗ ನಾನು ಒಂದು ಗ್ಲಾಸದಷ್ಟು ಪ್ಯೂರ್ ಜೋಳದ ಹಿಟ್ಟನ್ನು ತಗೋತಾ ಇದ್ದೀನಿ. ಪ್ಯೂರ್ ಜೋಳದ ಹಿಟ್ಟು ಈ ಥರ ನಾವು ಪ್ಯಾಕ್ ಮಾಡಿ ಸೇಲ್ ಮಾಡ್ತೀವಿ. ಪ್ಯೂರ್ ಜೋಳದ ಹಿಟ್ಟು ಯಾರಿಗಾದರೆ ಬೇಕಂದರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಪ್ರೈಸ್ ಡೀಟೇಲ್ಸ್ ಬರುತ್ತೆ. ಸೊ ನೋಡಿ, ಇವಾಗ ಇದು ಆಲ್ರೆಡಿ ಜರಡಿ ಮಾಡಿರೋದಿದೆ, ಹಾಗಾಗಿ ನಾನು ಜೋಳದ ಹಿಟ್ಟನ್ನು ಜರಡಿ ಮಾಡಿಲ್ಲ. ಸೊ ಜೋಳದ ಹಿಟ್ಟನ್ನು ನೀವು ಬಿಸ್ಕೊಂಡು ಬಂದರೆ ಕಂಪಲ್ಸರಿ ಜರಡಿ ಮಾಡಿ. ಇದು ಆಲ್ರೆಡಿ ಜರಡಿ ಆಗಿರೋದಿದೆ ಅಂತ ಹೇಳಿಬಿಟ್ಟು ನಾನು ಡೈರೆಕ್ಟಾಗಿ ಯೂಸ್ ಮಾಡ್ಕೋತಾ ಇದ್ದೀನಿ.
ಹೌದು.
ಸೊ 1 ಕಪ್ ಜೋಳದ ಹಿಟ್ಟಕ್ಕೆ ಇಲ್ಲಿ ನಾವು ಇದೇ ಮೆಜರ್ಮೆಂಟಿಂದ, ಗ್ಲಾಸ್ ಮೆಜರ್ಮೆಂಟಿಂದನೇ 4 ಗ್ಲಾಸಷ್ಟು ನೀರನ್ನು ಯೂಸ್ ಮಾಡ್ಕೋಬೇಕು.
1 ಕಪ್ ಜೋಳದ ಹಿಟ್ಟಿಗೆ 4 ಕಪ್ಪು ನೀರು.
ಹೌದು.
ಓಕೆ.
ಸೊ ಸೇಮ್ ಮೆಜರ್ಮೆಂಟು 2 ನೋಡಿ, 3. ನೋಡಿ, ಇವಾಗ 3 ಗ್ಲಾಸ್ ನೀರು ಹಾಕಿದ್ದೀವಲ್ಲ, 3 ಗ್ಲಾಸ್ ನೀರು ಹಾಕೋಣ ಒಂದು ಸರ್ತಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಹೌದು.
ಯಾಕಂದರೆ ಒಂದೊಂದು ಜೋಳದ ಹಿಟ್ಟು ನೀರು ಜಾಸ್ತಿ ತೊಗೊಳುತ್ತೆ, ಒಂದೊಂದು ಕಡಿಮೆ ತೊಗೊಳುತ್ತೆ. ಸೊ ಅದನ್ನು ನೋಡಿಬಿಟ್ಟು ಇಲ್ಲಿ ನಾವು ನೀರನ್ನು ಹಾಕೋಬೋದು. ಸೊ ನೋಡಿ, ಈ ಥರ ಒಂದು ಸರ್ತಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಒಳಗಡೆ ಲಮ್ಸ್ ಇರಬಾರ್ದು. ಸೊ 1 ಕಪ್ಪು ಜೋಳದ ಹಿಟ್ಟಿಗೆ 3 ಗ್ಲಾಸಷ್ಟು ಇವಾಗ ನಾವು ಇಲ್ಲಿ ನೀರನ್ನು ಹಾಕ್ಕೊಂಡಿದ್ದೀವಿ. ಇನ್ನೂ ಫ್ಲೇಮನ್ನು ಆನ್ ಮಾಡಿಲ್ಲ, ಗ್ಯಾಸನ್ನು ಆನ್ ಮಾಡಿಲ್ಲ. ನೋಡಿ, ಈ ಥರ ತಿರ್ಗಿಸ್ ನಂತರ ಇವಾಗ ಫ್ಲೇಮನ್ನು ನಾವು ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ.
ಬಟ್ ಇವಾಗ 3 ಗ್ಲಾಸ್ ನೀರು ಹಾಕಿದ್ದೀವಿ. ಇನ್ನೊಂದು ಗ್ಲಾಸ್ ನೀರನ್ನು ನಾವು ಪಕ್ಕಕ್ಕೆ ಕುದಿಯೋಕೆ ಇಟ್ಕೋಬೇಕು.
ಓಕೆ, ಬಿಸಿ ಮಾಡ್ಕೋಬೇಕು.
ಯಾಕಂದರೆ ಬಿಸಿಗೆ ಇಟ್ಕೋಬೇಕು.
ಓಕೆ. ಹ್ಞೂ.
ಯಾಕಂದರೆ ಒಂದೊಂದು ಸರ್ತಿ ಇದು ಗಟ್ಟಿ ಆದರೆ ಇದಕ್ಕೆ ನಾವು ಬಿಸಿ ನೀರೇ ಯೂಸ್ ಮಾಡಬೇಕು.
ಓಕೆ.
ಸೊ ನೀಡಿದರೆ ಹಾಕೊಳ್ಳೋಣ, ಇಲ್ಲ ಅಂದರೆ ನಡೆಯುತ್ತೆ.
ಓಕೆ.
ಇವಾಗ ಹಿಟ್ಟು ಕುದಿಬೇಕಾದ್ರೆ ಬಿಕ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ ಅಷ್ಟೇ.
ಓಕೆ.
ನೋಡಿ, ಈ ಥರ ಕೈ ಆಡಿಸ್ತಾನೇ ಇರಬೇಕು. ಇವಾಗ ನಾನು ಫ್ಲೇಮನ್ನು ಹೈ ಫ್ಲೇಮಲ್ಲಿ ಮಾಡ್ಕೊಂಡಿದ್ದೀನಿ.
ಓಕೆ.
ನೋಡಿ, ಕೈ ಬಿಡದೆ ಈ ಥರ ಕಂಟಿನ್ಯೂಸ್ ಆಗಿ ನಾವು ತಿರುಗಿಸ್ಬೇಕು. ಯಾಕಂದರೆ ಫ್ಲೇಮನ್ನು ಇವಾಗ ನಾನು ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಮುಂದ್ಗಡೆನೇ ಇದ್ದೀವಿ, ಗಂಟಾಗಂಗಿಲ್ಲ ಅಂತ ಹೇಳಿಬಿಟ್ಟು. ಇದಕ್ಕೆ ಇನ್ನೂ ಕುದೀನೂ ಬಂದಿಲ್ಲ, ಇವಾಗ ಬಿಸಿ ಆಗ್ತಾಯಿದೆ ಇದು.
ಹೌದು.
ಹಾಗಾಗ್ಬಿಟ್ಟು ಇನ್ನೂ ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp ಗ್ರೂಪದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮಗೆ ಏನೇ ಡೌಟ್ಸ್ ಆಗಲಿ ಕ್ವೆರೀಸ್ ಆಗಲಿ ಇದ್ದರೆ ಕೂಡ ಅಲ್ಲಿ ಕೂಡ ನೀವು ನಮಗೆ ಮೆಸೇಜ್ ಮೂಲಕ ತಿಳಿಸ್ಬೋದು. ಅದರ ಜೊತೆ ನಿಮಗೆ Wishful Aduge Maneದು ಯಾವುದಾದ್ರೆ ಪ್ರಾಡಕ್ಟ್ಸ್ಗಳನ್ನ ಬೇಕಾಗಿವಂದರೆ ಪ್ಯೂರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳಿದ್ದಾವೆ. ರೆಡ್ ಚಿಲ್ಲಿ ಪೌಡರ್ ಆಗಿರ್ಬೋದು, ಸಾಂಬಾರು ಪುಡಿ ಆಗಿರ್ಬೋದು, ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಆಗ್ಬೋದು, ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿ ಆಗಿರ್ಬೋದು. ಅವೆಲ್ಲ ಐಟಮ್ಸು ಕೂಡ, ಈವನ್ ಸ್ನ್ಯಾಕ್ಸ್ ಐಟಮ್ಸು ಕೂಡ ಅವೈಲೇಬಲ್ ಇದ್ದಾವೆ. ಅದನ್ನು ಕೂಡ ನೀವು ಅಲ್ಲಿ ಆರ್ಡ್ರ್ ಮಾಡ್ಬೋದು. ಸೊ ಆರ್ಡ್ರ್ ಮಾಡಬೇಕಂದ್ರೆ ಅಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಿಮಗೆ ಎಲ್ಲ ಪ್ರೈಸ್ ಲಿಸ್ಟು ಕೂಡ ಬರುತ್ತೆ. ಸೊ ನೋಡಿ, ಇವಾಗ ಇನ್ನೂ ಫ್ಲೇಮ್ ಇದು ಹೈ ಫ್ಲೇಮಲ್ಲಿನೇ ಇದೆ. ಇದೊಂದು ಸ್ವಲ್ಪ ಇವಾಗ ಗಟ್ಟಿ ಆಗ್ತಾ ಇದೆ. ಹಾಗಾಗಿ ಇದನ್ನು ಕಂಟಿನ್ಯೂಸ್ ಆಗಿ ನಾವು ಇದೇ ಥರ ತಿರುಗಿಸ್ಕೊಳ್ಳೋಣ. ಇದಕ್ಕೊಂದು ಕುದಿ ಬರೋ ತನಕ ತಿರುಗಿಸ್ಕೊಂಡು ಬರೋಣ ಅಂತ.
ಹ್ಞೂ. ಓಕೆ.
ನೋಡಿ, ಇವಾಗ ಒಂದು ಕುದಿ ಬರೋ ಅಷ್ಟರಲ್ಲಿ ಹಿಟ್ಟು ಗಟ್ಟಿಯಾಗಿದೆ ನೋಡಿ.
ಹ್ಞೂ. ಹೌದು, ಎಷ್ಟು ನೈಸಾಗಿದೆ ನೋಡ್ಪತಿ.
ಹೌದು ನೋಡಿ, ಹಿಟ್ಟು ಇಷ್ಟು ಗಟ್ಟಿಯಾಗಿದೆ.
ಹ್ಞೂ.
ಇದು ನಮ್ಗೆ ಇಷ್ಟು ಗಟ್ಟಿ ಬೇಕಾಗಿಲ್ಲ ಹಿಟ್ಟು, ಇನ್ನೊಂದು ಸ್ವಲ್ಪ ಲೂಸ್ ಆಗಬೇಕು, ಯಾಕಂದರೆ ಇನ್ನೂ ಕುದಿಬೇಕಿದು.
ಹೌದು.
ಇದು ಇನ್ನೂ ಹಸಿ ಇದೆ.
ಹ್ಞೂ ಹ್ಞೂ ಹ್ಞೂ.
ಮುಂಚೆ ಕಲರ್ ಬೇರೆದಿತ್ತು, ಇದು ಕುದೀತಾ ಕುದೀತಾ ಒಂಥರ ಶೈನ್ ಬರುತ್ತೆ.
ಹೌದು.
ಇವಾಗ ಇದ್ರೊಳಗಡೆ ನಾವು ಒಂದು ಗ್ಲಾಸ್ ಏನು ನೀರು ಕುದಿಯೋಕೆ ಇಟ್ಕೊಂಡಿದ್ವಲ್ಲ, ಅದು ಒಂದು ಗ್ಲಾಸ್ ಅಷ್ಟು ನೀರು ಇದ್ರೊಳಗಡೆ ಹಾಕೊಳ್ಳೋಣ. ಕುದಿಯೋ ನೀರೇ ಹಾಕೋಬೇಕು.
ಹೌದು.
ಆಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಬೇಗ ಆಗುತ್ತೆ, ಇನ್ಸ್ಟೆಂಟಾಗಿ ಆಗುತ್ತೆ, ತುಂಬ ಕೆಲಸನೂ ಆಗಲ್ಲ ಇದಕ್ಕೆ. ನೀವು ಒಂದು ಕಡೆ ಈ ಥರ ಹಪ್ಪಳದ್ದು ಕುದಿಯೋಕೆ ಇಟ್ಬಿಟ್ಟು ಒಂದು ಕಡೆ ಅಡುಗೆ ಕೂಡ ಮಾಡ್ಕೋಬಹುದು. ಹಾಕೋದು ಕೂಡ ತುಂಬ ಸುಲಭ ಇದೆ, ಕೈ ಹಿಡಿಯುತ್ತೆ ಅಂತೇನಿಲ್ಲ, ಒಬ್ಬರೇ ಮಾಡ್ಕೋಬಹುದು.
ಹೌದು.
ಸೊ ಇದನ್ನು ನೀವು ಈ ಥರ ಒಂದು ಅರ್ಧ ಗಂಟೆ ಇದ್ದರೆ ನಿಮ್ಮ ಹತ್ರ ಟೈಮು ನೀವು ಮಾಡ್ಕೋಬೋದು. ಇವಾಗ ನೋಡಿ, ಇದು ಒಂದು ಗ್ಲಾಸಕ್ಕೆ ನನಗೆ ಹಾರ್ಡ್ಲಿ ಒಂದು 12 ನಿಮಿಷ ಸಾಕಾಗುತ್ತೆ.
ಹ್ಞೂ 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 ಹ್ಞೂ.
ಯಾಕಂದರೆ ಇದು ಕುದಿಯೋಕೆ ಟೈಮ್ ತಗೊಳುತ್ತೆ, ಹಾಕೋಕೇನು ಟೈಮ್ ತಗೊಳ್ಳಲ್ಲ, ತುಂಬ ಬೇಗ ಬೇಗ ಆಗುತ್ತೆ. ನೋಡಿ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ, ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು.
ಹ್ಞೂ.
ಇಟ್ಕೊಂಡು ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿ ಇದನ್ನು ನಾವು 3 ನಿಮಿಷ ಕುದಿಸ್ಬೇಕು ಅಷ್ಟೇ.
ಓಕೆ.
ಸೊ 3 ನಿಮಿಷ ಕುದಿಸ್ಬೇಕಂದ್ರೆ ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಸೊ 3 ನಿಮಿಷ ಇದನ್ನು ನಾವು ಕುದಿಸ್ಕೊಂಡು ಬರೋಣ.
ಓಕೆ.
ನೋಡಿ, 3 ನಿಮಿಷ ಆಗಿದೆ. ಇದೇ ಥರ ಕುದಿ ಬರ್ತಾ ಇರುತ್ತೆ.
ಹ್ಞೂ.
ನೀವು ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಉಕ್ಕಿ ಕೆಳಗಡೆ ಚೆಲ್ಲುತ್ತೆ ಆಶಾ.
ಓಕೆ.
ಸೊ ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿ ಆಗಿದೆ, ನೋಡ್ಬೋದು.
ನೋಡಿ, ಎಲ್ಲಿ ಒಂದು ಗಂಟಾಗಿಲ್ಲ ನೋಡಿ, ಅಷ್ಟು ಶೈನ್ ಬರ್ತಾ ಇದೆ.
ಒಂದು ಗಂಟಿಲ್ಲ, ಎಷ್ಟು ಚೆನ್ನಾಗಿ ಶೈನಿಂಗ್ ಬರ್ತಿದೆ ನೋಡು ಪ್ರತಿಭಾ.
ಇವಾಗ ಏನು ಮಾಡೋಣ ಅಂದರೆ ಫ್ಲೇಮ್ ಇನ್ನು ಲೋ ಫ್ಲೇಮಲ್ಲಿನೇ ಇದೆ. ಸ್ಟಾರ್ಟಿಂಗಲ್ಲಿ ಅಷ್ಟೇ ಒಂದು ಕುದಿ ಬರೋ ತನಕ ನಾವು ಹೈ ಫ್ಲೇಮ್ ಇಟ್ಕೋಬೇಕು. ಅದ್ರ ನಂತರ ಲೋ ಫ್ಲೇಮಲ್ಲಿನೇ ನಾವು ಇದನ್ನು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ಒಂದು ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ. ನೋಡಿ, ಉಪ್ಪು ಹಾಕ್ಕೊಂಡು ನೀಟಾಗಿ ಕೈ ಆಡಿಸ್ಬೇಕು. ಉಪ್ಪು ಜಾಸ್ತಿ ಹಾಕೋಬೇಡಿ, ಯಾಕಂದ್ರೆ ಒಣಗಿರ್ತಾವಲ್ಲ ಹಪ್ಪಳ, ಅವಾಗ ಉಪ್ಪು ಮತ್ತು ಜಾಸ್ತಿ ಹತ್ತುತ್ತೆ ಸ್ವಲ್ಪ.
ಹಾಂ, ಹೌದು, ಹಪ್ಪಳ ಜಾಸ್ತಿ ಹಿಡಿತವೆ ಅಂತಾರೆ ಯಾವಾಗಲೂ.
ಹೌದು, ಹಾಗಾಗಿಬಿಟ್ಟು ಉಪ್ಪು ಕಡಿಮೆನೇ ಹಾಕೊಳ್ಳಿ.
ಹ್ಞೂ ಹ್ಞೂ
ಇಲ್ಲಿ ನಾನು ಬರೀ ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡಿರೋದು ಉಪ್ಪು. ನೋಡಿ, ಇವಾಗ ಇದಕ್ಕೆ ನೀವು ಬೇಕಂದರೆ ಚಿಲ್ಲಿ ಫ್ಲೇಕ್ಸು ಹಾಕೋಬೋದು. ಇದು ಟೋಟಲಿ ಆಪ್ಷನಲ್ ಇದೆ, ಬಟ್ ತಿನ್ನೋಕೆ ರುಚಿ ಚೆನ್ನಾಗಿ ಕೊಡುತ್ತೆ ಅಂತ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸು, ಒಂದು 2 ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳೇನು ಹುರ್ಕೊಂಡಿಲ್ಲ, ಹಸಿದೆ ಅದೇ ಥರ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದಕ್ಕೆ ಹಾಗೆ ಕೈ ಆಡಿಸಿ, ಇಲ್ಲಾಂದರೆ ತಳ ಹತ್ತುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ. ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ರುಚಿ ಚೆನ್ನಾಗಿ ಕೊಡುತ್ತೆ. ನಿಮ್ಗೆ ಯಾವತ್ತು ಇದರಲ್ಲಿ ನೀವು ಜೀರಿಗೆ ತಿನ್ನಂಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇಲ್ಲ ಮಕ್ಕಳಿಗೆ ಚಿಲ್ಲಿ ಫ್ಲೇಕ್ಸ್ ಖಾರ ಆಗುತ್ತೆ ಅಂದರೆ ನೀವು ಅದು ಕೂಡ ಸ್ಕಿಪ್ ಮಾಡ್ಕೋಬೋದು. ಬಟ್ ಎಳ್ಳು ಹಾಕ್ಕೊಳ್ಳಿ. ಎಳ್ಳು ಹಾಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿ ಕೊಡುತ್ತೆ ತಿನ್ನಬೇಕಾದ್ರೆ ಬಾಯಿಯಲ್ಲಿ.
ಹ್ಞೂ ಹ್ಞೂ.
ನೋಡಿ, ಇದು ಇನ್ನೊಂದು ಸರ್ತಿ ನೀಟಾಗಿ ಇವಾಗ ಕೈ ಆಡಿಸಿದ್ದೀವಲ್ಲ, ಈಗ ಮತ್ತೆ ಇದು ಲೋ ಫ್ಲೇಮಲ್ಲಿ ಮೇಲ್ಗಡೆ ಮುಚ್ಚಳ ಮುಚ್ಚಿ ಇನ್ನೊಂದು 2 ನಿಮಿಷ ನಾವು ಇದನ್ನು ಕುದಿಸ್ಕೊಂಡು ಬರೋಣ.
ಓಕೆ,
ನೋಡಿ, 2 ನಿಮಿಷ ಆಗಿದೆ. ನೋಡಿ, ಇವಾಗ ಅದ್ರೂ ಅಷ್ಟೇ ಚೆನ್ನಾಗಿ ಕುದಿ ಬಂದಿದೆ. ಅದ್ರ ಜೊತೆ ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ.
ಘಮ ಕೂಡ ಬರ್ತಾ ಇದೆ ಪ್ರತಿಭಾ.
ಹಿಟ್ಟು ಕುದ ನಂತರ ಘಮನೂ ಬರುತ್ತೆ.
ಹೌದು, ಆ ಬೆಂದಿರೋದು ಇದು ಎಲ್ಲ ಗೊತ್ತಾಗ್ತದೆ ನೋಡು.
ಹೌದು, ನೋಡಿ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ. ಸೊ ಟೋಟಲಾಗಿ 1 ಕಪ್ಪು ಜೋಳದ ಹಿಟ್ಟಕ್ಕೆ ನಿಮಗೆ 4 ಕಪ್ಪಷ್ಟು ನೀರು ಬೇಕು. ಇದು ಪರ್ಫೆಕ್ಟ್ ಇದೆ.
ಹಾಂ ಹಾಂ, 1 ಕಪ್ ಹಿಟ್ಟಿಗೆ 4 ಕಪ್ಪು ನೀರು.
ಹೌದು, ನೋಡಿ ಇಷ್ಟು ಪರ್ಫೆಕ್ಟಾಗಿ ಹದ ಬಂದಿದೆ.
ಹ್ಞೂ,
ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಶೈನು ಕೂಡ ಬಂದಿದೆ, ಟೆಕ್ಚರು ಕೂಡ ಬಂದಿದೆ. ತುಂಬ ಲಟ ಲಟ ಅಂತ ನಮ್ದು ಹಿಟ್ಟು ಕೂಡ ಕುದ್ದಿದೆ ಆಶಾ.
ಹೌದು.
ನೋಡಿ, ಇವಾಗ ಏನು ಮಾಡೋಣ ಅಂದರೆ ಮೇಲ್ಗಡೆ ಮುಚ್ಚಳ ಮುಚ್ಕೊಂಡು ಇದನ್ನ ಹಪ್ಪಳನ ಯಾವ ಥರ ಹಾಕೋದು ಅಂತ ನೋಡೋಣ. ನೋಡಿ, ಒಂದು ಸರ್ತಿ ಹಿಟ್ಟನ್ನು ನೀಟಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಬಿಟ್ಟು ಇವಾಗ ಒಂದೊಂದು ಸೌಟನ್ನು ತಗೊಂಡು ಸ್ವಲ್ಪ ಅಗಲ ಅಗಲ ಹಾಕೊಳ್ಳೋಣ. ತುಂಬ ತೆಳು ಹಾಕೋಬಾರ್ದು, ಸ್ವಲ್ಪ ದಪ್ಪನೇ ಹಾಕೋಬೇಕು.
ಓಕೆ.
ಯಾಕಂದರೆ ಇದು ಆರಾಮ್ ತೆಳುವಾಗುತ್ತೆ ಆಶಾ.
ಹಾಂ ಹಾಂ ಹಾಂ.
ಹಾಗಾಗಿ ಒಂದು ಸ್ವಲ್ಪ ದಪ್ಪನೇ ಹಾಕ್ಕೊಳ್ಳಿ.
ಹಾಕಕ್ಕೂ ಎಷ್ಟು ನೀಟಾಗಿ ಬರ್ತಿದೆ ನೋಡಿ ಪ್ರತಿಭಾ.
ಹೌದು, ಎಲ್ಲಿ ಗಂಟಿಲ್ಲಲ್ಲ, ಚೆನ್ನಾಗಿ ಬರುತ್ತೆ.
ಹಾಂ,
ಇವಾಗ ಇದನ್ನು ನಾವು ಬಿಸಿಲಲ್ಲಿ ಒಣಗಿಸ್ಕೋಬೇಕು.
ಓಕೆ.
ಒಂದು ಸರ್ತಿ ಒಂದು 5 ಅವರ್ಸ್ ಆದ ನಂತರ, 5-6 ಅವರ್ಸ್ ಆದಮೇಲೆ ಆಶಾ ಇದನ್ನು ತಿರುಗಿಸ್ಕೋಬೇಕು.
ಹಾಂ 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 ಹಾಂ.
ಸ್ವಲ್ಪ ಡ್ರೈ ಆಗೋಣ ಹಪ್ಪಳನ ತಿರುಗಿಸ್ಕೊಂಡು 2 ದಿವಸ ನಾವು ಇದನ್ನು ಬಿಸಿಲಲ್ಲಿ ಒಣಗಿಸ್ಕೋಬೇಕು.
ಓಕೆ.
ಈಗೆಲ್ಲದು ಹಾಕೋ ಬರೋಣ ಪ್ರತಿಭಾ.
ಹಾಂ ಹೌದು ಆಶಾ.
ನೋಡಿ, ಎಲ್ಲ ಹಪ್ಪಳನೂ ಇದೇ ಥರ ಹಾಕ್ಕೊಂಡಿದ್ದೀವಿ. ಒಂದು 5 ಗಂಟೆ ಆದಮೇಲೆ ಇದನ್ನು ನೀಟಾಗಿ ತಿರುಗಿಸ್ಕೊಳ್ಳಿ. 2 ದಿನ ನೀಟಾಗಿ ಒಣಗಿಸ್ಕೊಂಡ್ರೆ ನಾವು ಹಪ್ಪಳ ರೆಡಿ ಆಗುತ್ತೆ. ನೋಡಿ, ಇದನ್ನು ಒಣಗಕ್ಕೆ ಬಿಡೋಣ.
ನೋಡಿ, ಈ ಥರ ಚೆನ್ನಾಗಿ ನಮ್ಮದು ಜೋಳದ ಹಿಟ್ಟಿಂದ ಹಪ್ಪಳ ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದ್ದಾವೆ ಅಂದರೆ ಹಿಟ್ಟು ಅಷ್ಟೇ ಚೆನ್ನಾಗಿ ಕುದ್ದಿತ್ತು. ಬಟ್ ಹಪ್ಪಳನ ನಾವು ಹಾಕೋದನ್ನು ತೋರಿಸಿದ್ದೀವಿ. 4 to 5 hours ಆಗ ಹಪ್ಪಳನ ತಿರುಗಿಸ್ಬಿಟ್ಟು ಮತ್ತೆ ಬಿಸಿಲಿಗೆ ಇಡಬೇಕು. 2 ದಿವಸ ನೀವು ಚೆನ್ನಾಗಿ ಬಿಸಿಲು ತಿನ್ನಿಸಿದ್ರೆ ಹಪ್ಪಳಕ್ಕೆ ಇದನ್ನು 1 ವರ್ಷ 1.5 ವರ್ಷನೂ ಹಾಳಾಗಲ್ಲ.
ಹಾಂ, ಓಕೆ, ಚೆನ್ನಾಗಿ ಒಣಗಬೇಕಲ್ಲ.
ಚೆನ್ನಾಗಿ ಒಣಗಬೇಕು, ತಿರುಗಿಸಿ ತಿರುಗಿಸಿ ಒಣಗಿಸ್ಕೋಬೇಕು.
ಓಕೆ ಓಕೆ,
ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಹಪ್ಪಳ ಅಂತಲೂ ನೋಡ್ಬೋದು. ಅಷ್ಟೇ ಕ್ರಿಸ್ಪಿ ಕೂಡ ಆಗಿದೆ ನೋಡಿ. ಇದು ಒಣಗಿ ಹಾಗೆ ತಿನ್ಬೋದು ಆಶಾ.
ಹೌದು,
ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿದೆ. ಇವಾಗ ಈ ಜೋಳದ ಹಪ್ಪಳನ ನಾವು ಕರೆದ್ಬಿಟ್ಟು ನೋಡೋಣ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಅವಾಗ ನಾವು ಇದ್ರೊಳಗಡೆ ಹಪ್ಪಳನ ಹಾಕ್ಕೊಳ್ಳೋಣ. ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ, ಒಂದಕ್ಕೆ 2 ಪಟ್ಟು 3 ಪಟ್ಟು ಅಷ್ಟು ಹೋಗ್ತಾನೇ ಇದೆ.
ಉಬ್ಬುತ್ತಾ ಇದೆ, ಅರಳ್ತಾ ಇದೆ ನೀಟಾಗಿ.
ನೋಡಿ ಎಷ್ಟು ಪರ್ಫೆಕ್ಟಾಗಿ ಹಪ್ಪಳ ಆಗಿದೆ ನೋಡಿ. ಮತ್ತು ಎಣ್ಣೆನೂ ಜಾಸ್ತಿ ತಗೊಳ್ಳಲ್ಲ. ಯಾರಾದರೆ ಮನೆಗೆ ಬಂದಾಗ ನೀವು ಈ ಥರ ಜೋಳದ ಹಪ್ಪಳ ಕೊಟ್ಟರೆ ಅವರು ಖುಷಿಯಾಗೇ ತಿಂತಾರೆ.
ಯಾವುದ್ರಿಂದ ಮಾಡಿದ್ದೀರಾ ಅಂತ ಗ್ಯಾರಂಟಿ ಪ್ರತಿ.
ಹೌದು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ,
ಒಂದು ಬೇಳೆ ಸಾರಿಗೆ ಒಂದು ಹಪ್ಪಳ ಇದ್ದರೆ ಸಾಕು, ಯಾವ ಪಲ್ಯನೂ ಬೇಕಾಗಲ್ಲ.
ಸಾಕಾಗುತ್ತೆ. ಹೌದು, ಮಕ್ಕಳಿಗೆ ಕೂಡ ನೀವು ಬಾಕ್ಸಿಗೆ ಏನಾದರೆ ಸ್ನ್ಯಾಕ್ಸ್ ಅಂತ ಕೇಳ್ತಾರಲ್ಲ, ಆ ಟೈಮಲ್ಲಿನೂ ಕೂಡ ಈ ಥರ ಹೆಲ್ದಿ ಹಪ್ಪಳನ ಕರೆದ್ಬಿಟ್ಟು ಕೊಡ್ಬೋದು.
ಹಾಂ, ಓಕೆ,
ಇಲ್ಲ ನಿಮ್ಮ ಹತ್ರ ಒಲೆ ಇದೆ ಅಂದರೆ ಒಲೆಯಲ್ಲಿ ಇದು ಸುತ್ಕೊಂಡು ಕೂಡ ತಿನ್ಬೋದು.
ಓ
ನೋಡಿದ್ರಲ್ಲ ಹಪ್ಪಳ ಎಲ್ಲಿ ಕೆಂಪು ಕೂಡ ಆಗಿಲ್ಲ. ಜೋಳದ ಹಿಟ್ಟಿಂದಿದೆ ಕರಿ ಆಗುತ್ತೆ ಅಥವಾ ಕರಿಯಾನ್ ಕೆಂಪು ಆಗುತ್ತೆ ಜಾಸ್ತಿ ಅಂತಲೂ ಇಲ್ಲ, ಪರ್ಫೆಕ್ಟಾಗಿ ಆಗಿದೆ.
ಓಕೆ
ನೋಡಿದ್ರಲ್ಲ ನೋಡಿ ಹಪ್ಪಳ ಕರ್ದಾಗಿದೆ. ಯಾವುದೇ ಥರ papad ಖಾರ ಆಗಲಿ ಸೋಡಾ ಆಗಲಿ ಯೂಸ್ ಮಾಡದೆ ಕೂಡ ನಾವು ಈ ಥರ ಹಪ್ಪಳನ ಮಾಡ್ಕೋಬೋದು.
ಓಕೆ,
ಇಲ್ಲ papad ಖಾರ ಹಾಕಿದ್ರೆ ಇದು ಚೆನ್ನಾಗಿ ಅರಳುತ್ತೆ ಅನ್ನೋದು ಕೆಲವೊಬ್ರಿಗೆ ಮೈಂಡ್ಸೆಟ್ ಇದೆ ಆಶಾ. ಸೊ papad ಖಾರ ಇಲ್ಲದೆ ಕೂಡ ನಾವು ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡ್ಕೋಬೋದು.
ಹ್ಞೂ ಹ್ಞೂ,
ಎಣ್ಣೆಲಿ ಕರ್ದಿದೆ ಅಂತೇಳಿ ಅನ್ಹೆಲ್ದಿ ಅಂತೇನಲ್ಲ, ಯಾಕಂದರೆ ಇದು ಜಾಸ್ತಿ ಎಣ್ಣೆ ತೊಗೊಂಡಿಲ್ಲ. ಚೆನ್ನಾಗಿ ಎಣ್ಣೆ ಕಾಯಿಸ್ಬಿಟ್ಟು ನಾನು ತೋರಿಸಿದ್ದೇನೆಲ್ಲ ಆ ಥರ ಹಪ್ಪಳನ ಕರೆದ್ಬಿಡಿ, ಎಷ್ಟು ಚೆನ್ನಾಗಿ ಅರಳುತ್ತೆ. ಇಲ್ಲಿ ನೋಡಿ ಪುಡಿ ಪುಡಿ ಆಗೋಗುತ್ತೆ ನೋಡಿ, ಅಷ್ಟು ಚೆನ್ನಾಗಿದೆ ಹಪ್ಪಳ ಆಗಿದೆ.
ಹೌದು,
ಯಾವುದಕ್ಕೂ
ನಾವು ಹೊರಗಡೆ ತಂದು ತಿನ್ನೋ ಅವಶ್ಯಕತೆನಿಲ್ಲ ಪ್ರತಿಭಾ, ಈಸಿಯಾಗಿ ಮನೇಲಿ ಮಾಡ್ಕೋಬೋದು.
ಹೌದೌದು papad ಖಾರ ಬೇಕಂತನೂ ಏನಿಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ ನೋಡಿ ಆಶಾ.
ಹ್ಞೂ,
ಬಾಯಲ್ಲಿ ಇಟ್ಟರೆ ಕರಗುತ್ತೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರತಿಭಾ.
ಹೌದಲ್ಲ ನೋಡಿ ಈ ಹಪ್ಪಳದ ಸೈಜ್ ನೋಡಿ, ಈ ಹಪ್ಪಳದ ಸೈಜ್ ನೋಡಿ, ಡಬಲ್ ಟ್ರಿಪಲ್ ಆಗಿದೆ ಸೈಜು.
ಹಾಂ,
ಇಲ್ಲಿ ನೀವು ನೋಡ್ಬೋದು ನೋಡಿ.
ಹಪ್ಪಳದ ಮೇಲೆ ಇಟ್ಟು ತೋರಿಸ್ತೀನಿ. ಅಷ್ಟು ಇದು 3 ಪಟ್ಟು ಜಾಸ್ತಿ ಆಗಿದೆ ಹಪ್ಪಳ. ಸೊ ಈ ಥರನೂ ನಾವು ಒಂದು ಜೋಳದ ಹಿಟ್ಟಿಂದ ಈ ಥರ ಹಪ್ಪಳನ ಕೂಡ ಮಾಡ್ಕೋಬೋದು. ಇವತ್ತೇ ನಿಮಗೆ ಇದು ಹಪ್ಪಳದ ರೆಸಿಪಿ ಹೇಗೆ ಅನ್ನಿಸ್ತು, ಅದನ್ನು ಪ್ಯೂರ್ ಜೋಳದ ಹಿಟ್ಟಿಂದ ಹಪ್ಪಳನ ದಿಢೀರಂತ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ. ಸೊ ಜಾಸ್ತಿನೂ ಟೈಮ್ ತಗೊಳಂಗಿಲ್ಲ. ನೀವು ಬೆಳಗ್ಗೆ ನಿಮಗೆ ಒಂದು 10 ನಿಮಿಷ ಇದ್ದರೆ ಸಾಕು, ನಿಮ್ಮದು ಈ ರೆಸಿಪಿ ರೆಡಿ ಆಗುತ್ತೆ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ನೀವು ಇನ್ನೂ ಇದ್ರೊಳಗಡೆ ಎಳ್ಳು ಎಲ್ಲ ಬೇಡ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡಿಕೊಂಡು ಬರೀ ಉಪ್ಪಲ್ಲಿ ಕೂಡ ಮಾಡ್ಕೋಬೋದು.
ಹಾಗೆ ಕೂಡ ಮಾಡ್ಕೋಬೋದು. ಓಕೆ,
ಬಾಯಲ್ಲಿ ಹಲ್ಲಿಲ್ಲ ಅನ್ನೋರು ಕೂಡ ಇದನ್ನು ತಿನ್ಕೋಬೋದು. ಅಷ್ಟು ಬಾಯಲ್ಲಿ ಚೆನ್ನಾಗಿ ಕರಗುತ್ತೆ. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
thank you.